ಒಂದು ಕಾಲದಲ್ಲಿ ಕುಂಬಳಗೂಡು ಪಟೇಲ್ ನರಸೇಗೌಡ್ರ ಹತ್ರ ಇದ್ದಂಥ ಎತ್ತು ಈ ಥರ ಇದ್ದವು. ಅದು ಬಿಟ್ಟರೆ ನಾನು ನೋಡಿದ ಮಟ್ಟಿಗೆ ಕೆಲವರು ಎಲ್ಲೋ ಒಬ್ಬೊಬ್ಬರ ಹತ್ರ ಈ ಥರ ಎತ್ತುಗಳಿದ್ದಿದ್ದು. ಇವತ್ತೇನು ಎಡಗಡೆ ಇರ್ತಕ್ಕಂಥ ಎತ್ತು ಇದು ಕಾಣಿಸ್ತಿದೆಯೋ ಇದು ಚಾಂಪಿಯನ್ ಎತ್ತು. ಇವಾಗ ಎರಡಲ್ಲಿಗೆ ಜಸ್ಟ್ ಈಗ ಬಿದ್ದದೆ. ಬಿದ್ದಿರೋದ್ರಿಂದ ಇವತ್ತು ತುಂಬ ದೂರಕ್ಕೆ ಬಂದು ಕೊಂಮಾಡಿದ್ದೀವಿ. ಕೊಂಮಾಡಿ ಇವತ್ತು ಅವ್ರನ್ನ ಭೇಟಿ ಮಾಡಿ ಅವ್ರ ಹತ್ರ ಮಾತಾಡಿ ಹಾಗೆ ಹೋಗೋಣ ಅಂತ ಅಂದ್ಬಿಟ್ಟು ಸಿದ್ಧ ಆಗಿದ್ದೀವಿ. ಬನ್ನಿ ಅಣ್ಣ, ಕಾಲಿಂದ ನೀನು ದೂರ ಇರಬೇಕು ಎತ್ತಿಗೆ. ನೋಡ್ತಾ ಇರ್ಬೋದು ಸ್ನೇಹಿತರೆ,
ನಿಧಾನ ಬನ್ನಿ.
ಒಂಚೂರು ಜಾಗ ಬಿಡಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಒಂದು ಜೊತೆ ಎತ್ತನ್ನ ವಿಡಿಯೋ ಮಾಡ್ತಾಯಿದ್ದೀವಿ, ಯಾವ ಥರ ಇದ್ದಾವೆ ಅಂತ ನೋಡ್ತಾ ಇರ್ಬೋದು ಸ್ನೇಹಿತರೆ. ಹೆಂಗೆ ಏನೊಂದು ರ್ಯಾಕೆಟ್ಟು ಸ್ಪೀಡಲ್ಲಿ ಹೆಂಗೆ ಬರ್ತಾವೆ ಅಂತ. ಈಗ ಒಂದು 4 ದಿವಸದ ಹಿಂದೆ ಅಷ್ಟೇ ಅವರು ಗೊರಸ್ನ ಮಾಡಿದ್ದಾರೆ, ಆದರೂ ಮಾಡಿ ಇವತ್ತು ಇದು ಮಾಡಿದ್ದೀವಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾಕೆ ನಾವು ಕೆಲವು ಎತ್ತುಗಳನ್ನು ಚಾಯ್ಸ್ ಮಾಡಿ ನಾವು ಕೆಲವು ಎತ್ತುಗಳನ್ನು ಹುಡುಕ್ತೀವಿ, ನೋಡ್ತೀವಿ ಮತ್ತು ಕೊಂಬಾಡ್ತೀವಿ ಅಂದರೆ, ಈ ಮಟ್ಟಕ್ಕೆ ಸಾಕಿರ್ತಕ್ಕಂಥ ಒಬ್ಬ ನಾರ್ಮಲ್ ರೈತ, ಎಲ್ಲರ ಥರ ಏನೋ ದುಡ್ಡಿದೆ ಶೋಕಿಗೋಸ್ಕರ ಸಾಕ್ತಿದ್ದೀನಿ ಅನ್ನೋಂಥ ಕ್ಯಾಟಗರಿ ಇಲ್ಲ. ಬನ್ನಿ ಹಾಗೆ ಪ್ರತಿಯೊಂದು ವಿಚಾರನ ಮಾತಾಡೋಣ ಸ್ನೇಹಿತರೆ. ಅಣ್ಣ, ಮೊದಲನೇದಾಗಿ ನಮಸ್ಕಾರ. ನಿಮ್ಮ ಹೆಸರನ್ನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ಬೇಕು.
ನಮ್ಮ ಹೆಸರು ರವಿ.
ರವಿ ಅಂತ. ಅಣ್ಣ?
ನಮ್ಮಪ್ಪ ಅವ್ರ ಹೆಸರು ಅಶ್ವಥ್ ರೆಡ್ಡಿ.
ಅಶ್ವಥ್ ರೆಡ್ಡಿ ಅಂತ. ಓಕೆ ಅಣ್ಣ, ನಿಮ್ಮದು ಯಾವ ಊರು?
ವಡ್ಡಳ್ಳಿ.
ವಡ್ಡಳ್ಳಿ ಅಂತ. ಯಾವ ಹೋಬ್ಳಿಗೆ ಬರುತ್ತೆ ಇದು?
ಬಶೆಟ್ಟಹಳ್ಳಿ ಹೋಬಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್.
ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಶಿಡ್ಲಘಟ್ಟ ತಾಲೂಕು.
ತಾಲೂಕು.
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನು ಆಗಲೇ ಹೇಳಿದೆ, ಆಲ್ಮೋಸ್ಟ್ ಅಲ್ಲೂ ನಾನು ಈ ಥರ ಒಂದು ಕುದುರೆ ನಡಿಗೆನ ನೋಡಿದ್ದು ಪಟೇಲ್ ನರಸೇಗೌಡರ ಮನೆಯಲ್ಲಿ ಒಂದು ಜೊತೆ ಎತ್ತಿದ್ದು. ಆ ಎತ್ತನ್ನ ಬಿಟ್ಟರೆ ಇಷ್ಟು ಚಿಕ್ಕ ಏಜ್ಗೆ ಎರಡಲ್ಲೂ ಇವಾಗ ಬಿದ್ದಿರೋದು, ಅದು ಒಂದೊಂದಲ್ಲಿ ಬಿದ್ದವೆ.
ಈಗ ಬಿದ್ದಿರೋದ್ರಲ್ಲಿ ಈ ಮಟ್ಟಕ್ಕೆ ಒಂದು ಕದರು, ಆ ನಡಗ್ನೆ, ಆ ಕುದುರೆ ಸ್ಟೈಲು ಅಂತ ಏನು ಅಂತೀವೋ ನಾವು, ಅದನ್ನು ಕಾಪಿ ಮಾಡಿರೋದು ಅಂದರೆ ಈ ಎತ್ತುಗಳು. ನನಗೆ ತುಂಬ ಒಂದು ಇಷ್ಟ ಆಗಿದ್ದ ಎತ್ತು ಅಂದರೆ ಎಡಗೋಲೆತ್ತು. ಅದು ಯಾಕೆ ಅಷ್ಟು ಇಷ್ಟ ಆಯಿತೋ ಗೊತ್ತಿಲ್ಲ. ಅಣ್ಣ, ಎಷ್ಟು ವರ್ಷಗಳಿಂದ ನೀವು ನಿಮ್ಮ ತಂದೆಯವರು ಎಲ್ಲ ಎತ್ತುಗಳು ಕಟ್ಕೊಂಡ್ಬಂದಿರೋದು?
60 ವರ್ಷದಿಂದ.
60 ವರ್ಷದಿಂದ ನೀವು ಎತ್ತು ಕರ ಕಟ್ತಾ ಇದ್ದೀರಾ?
ಹಾಂ, ನಮ್ಮ ಅಪ್ಪ ಅವ್ರು ಕಟ್ತಾಯಿದ್ರು.
ಓಕೆ, ಇವಾಗ ಮಕ್ಕಳುಗಳು ಎದ್ದ ಮೇಲೆ ನೀವು ಕೂಡ ಕಟ್ತಾ ಇದ್ದೀರಾ.
ಕಟ್ತಾಯಿದ್ರು.
ಅಣ್ಣ, ಈಗ 60 ವರ್ಷದಿಂದ ಕಟ್ಕೊಂಬಂದಿದ್ದಾರೆ ತಂದೆ, ಅದನ್ನು ನಿಲ್ಲಿಸಬಾರ್ದು ಅಂತ ನೀವು ಕಟ್ಕೊಂಡು ಹೋಗ್ತಾ ಇದ್ದೀರಾ.
ಕಟ್ಕೊಂಡು
ಸಾಕಲ್ವಾ? ತಂದೆಯವರು ಮಾಡಿದ್ದಾರೆ, ಎಲ್ಲ ಶೋಕಿ ಆಗಿದೆ, ಎಲ್ಲ ಒಂದು ಇದು ನಡೆದಿದೆ. ಈಗ ಏನಕ್ಕೆ ನಿಮಗೆ ಆ ಆಸೆ,
ನಾವು ಮಾಡೋಣ, ಇದು ಒಂದು ಖುಷಿ.
ಖುಷಿ? ಏನು ವ್ಯವಸಾಯ ಮಾಡ್ತೀರಾ ಇದರಲ್ಲಿ?
ಇಲ್ಲ, ವ್ಯವಸಾಯ ಮಾಡೋಣ.
ವ್ಯವಸಾಯ ಮಾಡಲ್ಲ. ಅಂದರೆ ಎತ್ತು ಗಾಡಿ ಏನಾರ ಹೊಡಿತೀರಾ?
ಯಾವಾಗ ಒಂದೊಂದ್ಸಲಿ ಶೋಕಿಗೆ ಒಂದೊಂದ್ಸಲಿ
ಶೋಕಿಗೆ ಒಂದೊಂದ್ಸರಿ ಎತ್ತು ಗಾಡಿ ಹೊಡ್ಕೊಂಬರ್ತೀರಾ. ಓಕೆ, ಇವಾಗ ನನ್ನನ್ನು ಅಷ್ಟು ದೂರದಿಂದ ಕರೆದು ಕೊಂಬಾಡಿಸಿದ್ರಿ, ಖುಷಿ ಆಗಿದೆಯಾ?
ಆಗಿದೆ ಅಣ್ಣ,
ಯಾಕೆಂದರೆ ನಾವು ಬೇರೆಯವ್ರ ಥರ ಟೀ ಆ್ಯಂಗಲ್ನ ಯೂಸ್ ಮಾಡಿ, ರಿಂಗ್ ಸ್ಪಾನರ್ನ ಯೂಸ್ ಮಾಡಿ, ಆಮೇಲೆ ಮಂತ್ರವಾದಿ ದಾರ ಹೊಡೆದು ಬಣ್ಣ ಬಣ್ಣದ ಕಾಣೋ ಥರ ನಾವು ಮಾಡಲ್ಲ. ಏನಿದೆಯೋ ಬಂದೋಬಸ್ತಾಗ ಏನಾಗಬೇಕೋ ಆ ಥರ ಮಾಡ್ತಕ್ಕಂಥದ್ದು. ಇವಾಗ ನಿಮಗಿದು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ?
ಆಗಿದೆ ಅಣ್ಣ, ಚೆನ್ನಾಗಿ ಮಾಡಿ.
ಫಸ್ಟ್ ಇದ್ದಿದ್ದು ಕೊಂಬು ಇವಾಗಕ್ಕೂ ಕರೆಕ್ಟಾಗಿದೆ.
ಹಾಂ, ಕರೆಕ್ಟಾಗಿದೆ.
ಓಕೆ, ಈಗ ಎಷ್ಟು ವರ್ಷದಿಂದ ನೀವು ದನ ಕಟ್ಕೊಂಡ್ ಬಂದಿದ್ದೀರಾ? ಇಷ್ಟು ವರ್ಷದಲ್ಲಿ ಇದೇ ಮೊದಲು ಈ ಥರ ಕಟ್ಟಿರೋದಾ ಅಥವಾ ಇದಕ್ಕೂ ಹಿಂದೆ ಇದಕ್ಕಿನ್ನ ಟಾಪಲ್ಲಿ ಕಟ್ಟಿದ್ರಾ?
ಇಲ್ಲ ಅಣ್ಣ, ಮನೇನು ಕಟ್ಟಿದ್ದು ದೊಡ್ಡದು, ಸಣ್ಣ ಕರ ತರೋದು ದೊಡ್ಡದಾಗೋದ್ಮೇಲೆ ಮೇಯಿಸ್ತಾ ಇದ್ವಿ
ಹಾಂ, ಓ, ಅಂದರೆ ಇವು ಸಣ್ಣ ಕರುನಲ್ಲಿ ತಂದಿರೋದು. ಅಣ್ಣ, ಇವು ಯಾವಾಗ ತಂದಿರೋದು ನೀವು?
ಅಣ್ಣ. ಇವು ಜನವರಿ ಎಂಡಲ್ಲಿ
ಜನವರಿ ಎಂಡಲ್ಲಿ. ಅಂದರೆ ಆಲ್ಮೋಸ್ಟ್ ಅಲ್ಲೂ ಸಪ್ಲಮ್ಮ ಮತ್ತು ಘಾಟಿ ಬೂಕ ಎಲ್ಲ ಮುಗಿದ ಮೇಲೆ
ನಮ್ಮ ಮುಗಿದ್ಮೇಲೆ ಅಣ್ಣ. ಹಾಂ, ಭೂಗ ಎಲ್ಲ ಮುಗಿದ್ಮೇಲೆ
ನೀವು ತೊಗೊಂಬಂದಿರೋದು. ಅಣ್ಣ, ನೀವು 120 ಕೂಟ ಮಾಡಿದ್ದ ಅಥವಾ ಕೂಟನೇ ತಂದಿದ್ದ?
ನಾವು ಕೂಟ ತಂದಿದ್ದು ಅಣ್ಣ.
ಯಾವ ಕಡೆಯಿಂದ ತಂದಿದ್ದು ನೀವು?
ನಾವು ಇಲ್ಲಿ ದೇವನಹಳ್ಳಿ ಹತ್ರ ನಾಗಮಂಗಲ.
ದೇವನಹಳ್ಳಿ ಹತ್ರ ತೊಗೊಂಬಂದಿದ್ದು. ಓಕೆ, ನೀವು ತೊಗೊಂಬಂದಾಗ ಚಿಕ್ಕರುಗಳು, ಇವಾಗ ನೀವು ಈ ಥರ ಮೇಯಿಸಿ ನಿಲ್ಲಿಸಿದ್ದೀರ. ಅವತ್ತು ಇದ್ದಂಥ ಕರುಗಳಿಗೂ ಇವತ್ತು ಈ ಥರ ಇದ್ದಂಥ ಕರುಗಳಿಗೂ ಏನು ಅನಿಸುತ್ತೆ ಮನಸ್ಸಲ್ಲಿ ನಿಮಗೆ?
ಈಗ ಚೆನ್ನಾಗಿ ಬೆಳೆದವಣ್ಣ, ಈಗ ಅಲ್ಲಿ ಮಾಡವೆ.
ಅಲ್ಲಿ ಮಾಡವೆ, ಹಂಗಾಗಿ ನಿಮಗೆ ಚೆನ್ನಾಗಿ ಕಾಣಿಸ್ತವೆ ಅಂತ ನೀವು. ಓಕೆ, ಇವಾಗ ನಿಮಗೆ ಇದು ಕೂಟ ಸಾಕು ಅಂತ ಅನಿಸಿದೆಯಾ?
ಅಣ್ಣ, ನಮ್ಗೆ ಇದ್ದಷ್ಟು ಸಾಕು,
ಹಾಂ,
ನಾವು ಕೂಟ ಏನು ಹಾಕಲ್ಲ ಅಣ್ಣ.
ಓಕೆ, ಇರೋದ್ರಲ್ಲಿ ಕೂಟ ಸಾಕು ಅನ್ನೋದು ಇದು.
ಹಾಂ ಹಾಂ
ಓಕೆ, ಇವಾಗ ಕೂಟ ಚೆನ್ನಾಗಿದ್ದಾವೆ, ಒಂದೇ ಬಣ್ಣ ಎಲ್ಲ ಇದೆ. ಇವಾಗ ಇದಕ್ಕೆಲ್ಲ ಏನು ತಿಂಡಿ ಕೊಡ್ತೀರಾ ಅದನ್ನ ಹೇಳಿ, ನಮ್ಮ ರೈತರಿಗೆ ಗೊತ್ತಾಗಬೇಕು. ಈ ಕೆಲವರು ಹಣ ಇಷ್ಟಪ್ಪ ಬೆಣ್ಣೆ ತುರುಕ್ತೀನಿ, ಹಣ ಇಷ್ಟು ದಾಲ್ಡ ಹಾಕ್ತೀನಿ, ಹಣ ಅದು ಏನೇನೋ ಹಾಕ್ತೀನಿ ಅಂತ ಹೇಳ್ತಾರೆ ನಮ್ಮ ಜನ.
ಅಣ್ಣ, ನಾವು ಬೆಣ್ಣೆ ಗಿಣ್ಣೆ ಏನು ಕೊಡಲ್ಲ, ಬೂಸ ಉಳ್ಳಿ ನುಚ್ಚು.
ಓಕೆ, ಹಾಂ,
ಬೆಳಿಗ್ಗೆ ಒಂದು 1 ಲೀಟ್ರ್ ಹಾಲು ಕೊಡ್ತೀರಿ, ಎಮ್ಮೆ ಹಾಲು.
ಎಮ್ಮೆ ಹಾಲು ಒಂದೊಂದು ಲೀಟ್ರ್ ಕೊಡ್ತೀರಾ.
ಹ್ಞೂ,
ಅಲ್ಲ, ಇಷ್ಟು ಸೌರನ್ ಬಣ್ಣ ಥರ ವೈಟ್ ಕಲರ್ ಬಂದಿದ್ದಾವಲ್ಲ, ಅದಕ್ಕೆ ನಾನು ಕೇಳ್ತಾ ಇರೋದು.
ಅಷ್ಟೇ ಅಣ್ಣ ಕೊಡೋದು, ಇನ್ನೇನು ಕೊಡಲ್ಲ, ಬೆಣ್ಣೆ ಗಿಣ್ಣೆ ಏನು ಕೊಡಲ್ಲ.
ಏನು ಕೊಡೋದಿಲ್ಲ ಎನಿ ಟೈಮು.
ಎನಿ ಟೈಮ್ ಅದೇ
ಓಕೆ, ಹುಳ್ಳಿ ನುಚ್ಚು ಬೂಸ ಕೊಡ್ತೀರಾ?
ಉಳ್ಳಿ ನುಚ್ಚು ಬೂಸ ಮಾತ್ರ. ಬೆಳಗ್ಗೆ ಹೊತ್ತು ಹಾಲು ಒಂದು ಒಂದು ಲೀಟ್ರು.
ಎಮ್ಮೆ ಹಾಲು 1 ಲೀಟ್ರ್ ಕೊಡ್ತೀರಾ, ಎರಡಕ್ಕೂ 1 ಲೀಟ್ರು.
ಹ್ಞೂ ಹ್ಞೂ ಅಷ್ಟೇ.
ಓಕೆ, ಇದನ್ನು ನೀವು ಮನೇಲಿ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರು ನೋಡ್ಕೊತಾರೆ? ನಿಮ್ಮ ತಂದೆ, ನೀವು ತಮ್ಮ ಬಿಟ್ಟರೆ ಅಮ್ಮನೇ ನೋಡ್ಕೊತದ?
ನಮ್ಮಮ್ಮವರು ನಮ್ಮಮ್ಮವರು
ಏನು ಆಯೋದಾಗಲಿ ಇನ್ನೊಂದು
ಆಯೋದೇನಿಲ್ಲ ಅಣ್ಣ, ಎಲ್ಲ ಅವರನ್ನೇ ನೀರು ಮೇವೆಲ್ಲ ಕುಡ್ಸೋದು ಎಲ್ಲ.
ಎಲ್ಲ ಅವರೇ. ಅಂದರೆ ನೀವು ನಮ್ಮ ಥರ ಲೋಕ ಸಂಚಾರಿಗಳು ಓಡಾಡ್ಕೊಂಡು ಬರೋದು ಅಷ್ಟೇ ಕೆಲಸ, ತಗೊಬಂದು ಕಟ್ಬಿಟ್ಟು.
ಇಲ್ಲ ಇಲ್ಲ, ಮನೆಯಾಗಿರೋವಾಗ ಅವರೇ ನೋಡೋದು, ನಾವೆಲ್ಲ ತೋಟದ ಹತ್ರ ಹೋಗಿದ್ರೆ ಅವರೇ ನೋಡೋದು.
ಹಾಂ, ಎಲ್ಲ ಅವರೇ ನೋಡ್ತಾರೆ, ಎಲ್ಲ ಅವರೇ ನೋಡ್ತಾರಲ್ವಾ?
ನಾವಿದ್ದಾಗ ನಾವು
ಓಕೆ, ಇವಾಗ ನೀವು ಯಾವ ಜಾತ್ರೆ ಮಾಡೋಕ್ಕೋಸ್ಕರ ಇಷ್ಟು ಒಂದು ಕ್ರೇಜ್ನ ಕೊಡ್ತೀರಾ
ನಾವು ತಲಕಾಲು ಬೆಟ್ಟ ನಮ್ಮ ಲೋಕಲ್ ಅದನ್ನೇ ಮಾಡೋದು.
ಇಲ್ಲಿ ನಿಮ್ಮಲ್ಲಿ ಲೋಕಲ್ದು ಅದು? ಓಕೆ,
ತರಕ್ಕೆ ಎಲ್ಲಿಗೆ ಬೇಕಾದ್ರೂ ಹೋಗ್ತೀವಿ, ಬೇರೆ ಜಾತ್ರೆಗೆಲ್ಲ ಹೋಗಿ ತಗೊಂಡು ಬರ್ತೀರಿ.
ಹಾಂ, ಹೋಗಿ ನೋಡ್ಕೊಂಬರ್ತೀರಾ? ಎಲ್ಲೂ ಜಾತ್ರೆ ಮಾಡಲ್ಲ, ಬಟ್ ಇವನ್ನ ಮಾತ್ರ ಊರಲ್ಲಿ ಜಾತ್ರೆ ಮಾಡೋಕ್ಕೋಸ್ಕರನೇ ಇಟ್ಕೊಂಡಿದ್ದೀರಾ.
ಎಲ್ಲೂ ಜಾತ್ರೆ ಮಾಡಲ್ಲ ಮಾಡಲ್ಲ. ತಂದೆ ಹ್ಞೂ ಅಣ್ಣ, ತಂದಿರೋದು.
ಓಕೆ, ಇವಾಗ ನನಗನ್ನಿಸ್ದಂಗೆ ಸ್ವಲ್ಪ ರ್ಯಾಶ್ ಅನ್ನಿಸ್ತಿದೆ, ನಿಮ್ಗೇನು ಅನ್ನಿಸುತ್ತೆ?
ಹಂಗೆ ಹೊಸಬ್ರು ಬಂದರೆ ಹಂಗೆ
ಹೊಸಬ್ರು ಬಂದರೆ ಹಂಗೆ, ಅದರಲ್ಲೂ ನಾವು ಕೊಂಬಾಡಿರೋದ್ರಿಂದ ಆ ಥರ ನೋವಿಗೆ ಆ ಥರ ಆಡ್ತಾ ಇದೆ.
ಮಾಡಿ ನೋವು ಹಂಗೆ ಆಡ್ತಾವಣ.
ಓಕೆ, ಇವಾಗ ನಿಮ್ಮಲ್ಲಿ ಇದೊಂದು ಜಾತ್ರೆ ಬಿಟ್ಟರೆ ಬೇರೆ ಯಾವ ಜಾತ್ರೆನೂ ಮಾಡಲ್ಲ ಅಂತ ಹೇಳ್ತಾ ಇದ್ರಿ.
ಹ್ಞೂ ಅಣ್ಣ,
ಆಗ ಒಂದು ವೇಳೆ ನಮ್ಮ ವೀಕ್ಷಕರು ನಿಮ್ಮ ಎತ್ತನ್ನ ನೋಡಿ, ಇಲ್ಲ ಅಣ್ಣ ನಮ್ಗೆ ಎತ್ತು ಬೇಕು ನಮಗೆ ಕೊಡಿ ಅಂತ ಬಂದರೆ ಏನು ಮಾಡ್ತೀರಾ?
ನಮ್ಮ ಬೆಲೆಗೆ ಬಂದರೆ ಕೊಡ್ತೀರಣ್ಣ.
ನಿಮ್ಮ ಬೆಲೆಗೆ ಬಂದರೆ ಕೊಡ್ತೀರಾ? ಏನು ಹಾಗಾಗಿ ಇಲ್ಲ ಕೊಡೋದೇ ಇಲ್ಲ ಅಂತ ಬೇರೆಯವ್ರ ಥರ ಪಟ್ಟು ಹಾಕೋದೆಲ್ಲ ಇಲ್ಲ.
ಇಲ್ಲ ಇಲ್ಲ, ಆ ಥರ ಇಲ್ಲ, ಆ ಥರ ಇಲ್ಲ. ನಮ್ಮ ಬೆಲೆ 78995179996 6.
ಓಕೆ ಅಣ್ಣ, ಹಾಗೆ ನಿಮ್ಮ mobile number? 7899951799 6. Okay, ನೋಡ್ತಾ ಇರ್ಬೋದು ಸ್ನೇಹಿತರೆ. ಬನ್ನಿ ಹಂಗೆ ಅವ್ರ ತಂದೆ ಹತ್ರನೂ ಕೂಡ ಮಾತಾಡೋಣ. ಅಣ್ಣ, ಮೊದಲಿಗೆ ನಮಸ್ಕಾರ. ಮಕ್ಕಳಿಗೆ ಈ ಕಸಬನ್ನು ಹುಚ್ಚಿಡಿಸಿದ್ದೀರಾ. ನಮ್ಮ ರೈತರ ಜೀವನದ ಏನು ನಮ್ಮ ನಾಟಿ ದನ ಅಂತೀವೋ, ನೀವು ನಾಟಿ ದನ ಅಂತೀರಾ ಅಥವಾ ಹಳ್ಳಿಕಾರ ಅಂತೀರಾ?
ಅಲ್ಲಿ ಕಾರಣ
ಹಳ್ಳಿಕಾರು.
ಆಗ ನಾಟಿ ಜನ ಅಂತ ಇದ್ವು, ಈಗ ಈಗ
ಆಗ ನಾಟಿ ದನ ಅಂತಿದ್ದ, ಈಗ ಒಂದು ಸ್ವಲ್ಪ ಅಪ್ಗ್ರೇಡ್ ಆಗಿದ್ದೀರಾ, ಈಗ ಹಳ್ಳಿಕಾರ ಅಂತ ಇದು ಮಾಡ್ತಿದ್ದೀರಾ. ಅಲ್ಲ, ಎಲ್ಲ ಮಕ್ಳುಗಳಿಗೂ ತಂದೆ ತಾಯಿ ಆದವರು ಏನು ಆಸೆ ಪಡ್ತಾರೆ ಅಂದರೆ, ಅಯ್ಯೋ ನಂದು ಸಾಕಪ್ಪ ಜೀವನ, ನನ್ನ ಮಕ್ಕಳು ಬೇರೆ ಥರ ಬೆಳೀಲಿ, ಆಫೀಸರ್ಗಳಾಗಲಿ ಅನ್ನೋದು ತುಂಬ ಆಸೆ ಪಡ್ತಕ್ಕಂಥ ಒಂದು ಜೀವನ. ಅಂಥದ್ರಲ್ಲಿ ನಿಮ್ಮ ಮಗನ್ನ ಈ ಎತ್ತುಗಳ ವಿಚಾರಕ್ಕೆ ತಳ್ತಾ ಇದ್ದೀರಲ್ಲ,
ಅವನ ಎತ್ತುಗಳ ವಿಚಾರಕ್ಕೆ ಸ್ಕೂಲ್ ಬಿಟ್ಬಿದ್ದು.
ಅಬ್ಬಾ ಸಬಾಸ್ ಇದು
ನೋಡೋಣ ನೋಡೋಣ, ಎತ್ತುಗಳ ವಿಚಾರಕ್ಕೆ ಅವನ ಸ್ಕೂಲ್ ಬಿಟ್ಟಿದ್ದ. ಸೆಕೆಂಡ್ ಇಯರ್ಗೆ ಓದ್ತಾ ಇದ್ನ.
ಹಾಂ
ಎತ್ತು ಕಟ್ಟೋದು ಸ್ಟಾರ್ಟ್ ಮಾಡಿದ್ರೆ ಸ್ಕೂಲ್ ಬಿಟ್ಬಿಟ್ನು. ಅವರು ನಮ್ಮವ್ರು ಕಟ್ಟಿದ್ರು ಎತ್ತು ಮುಂದೆ, ನಾವು ಕಟ್ಟಿಲ್ಲ ಎತ್ತು.
ಹಾಂ ಹಾಂ
ನೀನು ಎತ್ತು ತರಲ್ಲ ಹಂಗೆ ಹಂಗೆ ಅಂತ ಇದ್ ನಾನು ತಂದೆ ಮತ್ತೆ ಎತ್ತು. ಆವಾಗ ಸ್ಕೂಲ್ ಬಿಟ್ಬಿಟ್ನು.
ಹಾಂ ಸ್ಕೂಲ್ ಬಿಟ್ಟು
ಸ್ಕೂಲ್ ಬಿಟ್ಟು ಎತ್ತುಗಳ ಕೆಲಸನ ತೋಟದ ಎಲ್ಲ ನೋಡ್ತಾನೆ.
ಎಲ್ಲ ನೋಡ್ತಾರೆ. ಅಂದರೆ ಇವಾಗ ಅವರೊಬ್ಬರು ರೈತರು, ಅಂದರೆ ಸಾವಿರಾರು ಜನಕ್ಕೆ ಅನ್ನ ಹಾಕೋ ಅನ್ನದಾತ.
ಹಾಂ ರೈಟ್. ಹಾಂ ಏಯ್
ಓಕೆ, ಅಲ್ಲ ಇರಬೇಕು ಈ ವಯಸ್ಸಲ್ಲಿ ಅದು ಅಷ್ಟು ಆಸೆ ಒಲವು ಇದ್ದಾಗಲೇ ಅದು ಗೆಲ್ಲಕ್ಕಾಗೋದು. ಈಗ ಈ ಥರ ಮಗ ಮಾಡ್ತಿದ್ದಾನಲ್ಲ, ನಿಮಗೇನು ಎಲ್ಲೂ ಬೇಜಾರು ಅನ್ಸಿಲ್ವಾ?
ಏನು ಬೇಜಾರಿಲ್ಲ, ನೋಡ್ಕೋಬೇಕು. ಇನ್ನೇನು ಅವನಿಗೆ ಅಲ್ಲ ಕೊಟ್ಟಿರೋದು ಇವ ಎತ್ತಂದು.
ಓಕೆ, ಇವಾಗ ಈ ಎತ್ತುಗಳನ್ನು ನೀವು ತಂದವರು ಕೊಟ್ಟಿದ್ರಲ್ಲ, ಅವತ್ತಿನ ನಿಮ್ಮ ಟೈಮಲ್ಲಿ ಎಷ್ಟು ಬೆಲೆ ಬಿದ್ದಿದ್ದೋ ಇವಕ್ಕೆ?
ಆವತ್ತು 4,30,000 ಬಿದ್ದಿದ್ದಣ್ಣ.
4,30,000 ಅವತ್ತಿಗೆ.
30,000. ಹಾಂ 30 ಅವತ್ತಿಗೆ ಖರ್ಚು ಮತ್ತು 35 ಆಗೈತು,
ಖರ್ಚು ಎಲ್ಲ 4
ಓಕೆ, ಅವತ್ತು ಇದನ್ನು ನೀವು ಸಾಕಾಟ ಮಾಡಿದ್ದೀರಾ.
30,000. ಹ್ಞೂ ಅಣ್ಣ.
ನೀವು ಇಲ್ಲಿಂದ ಸಾಕಾಟ ಮಾಡ್ಕೊಂಡು ಬಂದಿದ್ದೀರಲ್ಲ, ಇವಾಗ ಯಾರಾದರೂ ಆಗೊಂದು ವೇಳೆ ರೈತರು ಅಥವಾ ಬೇರೆ ಯಾರೇ ಬರ್ಬೋದು, ವೀಕ್ಷಕರು ನೋಡ್ತಕ್ಕಂಥವ್ರು, ನೀವು ಕೊಡ್ತೀರಾ?
ಹಾಂ
ಏನು ಇದೇನಿಲ್ಲ, ನಿಮ್ಮ ಬೆಲೆಗೆ ಬಂದರೆ ಕೊಡ್ತೀರಾ.
ಅಣ್ಣ, ನಮ್ಮ ಬೆಳೆಗೆ ಬಂದರೆ ಕೊಡ್ತೀವಿ. ಹಾಂ,
ಅಂದಾಜು ನೀವೇನು ಬೆಲೆ ಅಂತ ಏನಾದ್ರು ನಿಗದಿ ಮಾಡಿದ್ದೀರಾ, ಇಷ್ಟು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ? ಅಂದರೆ ವ್ಯಾಪಾರಕ್ಕೆ ಕೂತ್ಕೊಂಡಾಗ ಅದು ಬರೀ 3 6 ಆಗ್ಬೋದು, 6 3 ಆಗ್ಬೋದು, ಅದು ಲೆಕ್ಕ ಇಲ್ಲ.
ಇಲ್ಲ ಮಾಡಿಲ್ಲ ಅಣ್ಣ. ಅದೇನಾ, ನಾವು ಏನು ಯಾರಿಗೂ ಹೇಳಿಲ್ಲ ಇಷ್ಟೊತ್ತಿಗೆ.
ಇಲ್ಲಿವರೆಗೂ ಯಾರಿಗೂ ಹೇಳಿಲ್ಲ.
ಎರಡು ಗುಂಪು ಅವ್ರು ಬಂದಿದ್ರು ನಿನ್ನೆ ಮೊನ್ನೆ, ನಾವು ಯಾವ್ರಿಗೂ ಹೇಳಿಲ್ಲ.
ಓಕೆ, ಹೌದಾ?
ಹಾಂ.
ಓಕೆ, ನೋಡ್ಬೋದು. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಏನು ನಮ್ಮ ಆಯುಧ ಪೂಜೆ ಹಾಗೂ ನಮ್ಮ ಚಾಮುಂಡೇಶ್ವರಿ ತಾಯಿ ನಾಡ ದಸರಾ ಹಬ್ಬಕ್ಕೆ ಎಲ್ರಿಗೂ ಶುಭಾಶಯ. ನನಗೆ ಫ್ರೀ ಟೈಮ್ ಅಂತಂದಾಗ ಬರೋದು ಇದೆ, ಯಾವ್ದಾರ ಹಬ್ಬ ಹರಿದಿನಗಳು, ಇಲ್ಲ ಅಂದರೆ ಸಂಡೇ ಸ್ಯಾಟರ್ಡೆ, ಇದರಲ್ಲಿ ನಾನು ಬರ್ತಕ್ಕಂಥದ್ದು. ಇವರು ಪಾಪ ಆತ್ಮೀಯ ಸ್ನೇಹಿತರು, ಜೊತೆಗೆ ಇನ್ನೊಬ್ರಿದ್ದಾರೆ ನಮ್ಮಲ್ಲಿ ಆನಂದ್ ಅಂತ, ಅವರು ಕೂಡ ಶಿಡ್ಲಘಟ್ಟದವರು. ಅವರು ಇಬ್ಬರು ಟಾರ್ಚರ್ನ ನಮ್ಮ ಕೈಲಿ ತಡೆಯೋಕ್ಕಾಗಿಲ್ಲ. ಅವ್ರ ಜೊತೆಗೆ ಇವ್ರಿಗೆ ಒಬ್ಬರು ಪಿಲ್ಲರ್ ಇದ್ದಾರೆ, ಬಿಗ್ ಬಾಸ್ ಅಂತ, ನಮ್ಮ ಕಣ್ಣೂರು ವೆಂಕಟೇಶಪ್ಪಣ್ಣ. ಅವರ ಈ ಮೂರು ಜನ, ಒಬ್ಬರು ಟಾರ್ಚರ್ನ ತಪ್ಪಿಸಿದ್ರೆ ಇನ್ನೊಬ್ರು ಟಾರ್ಚರು, ಅಣ್ಣ ಯಾವಾಗ ಬರ್ತೀರಾ, ಅಣ್ಣ ಯಾವಾಗ ಬರ್ತೀರಾ, ಅಣ್ಣ ಒಂದೇ ಜೊತೆ ಇರೋದು ಬರಬೇಕು. ಆದರೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತದೆ, ನಿನ್ನೆ ಮಧ್ಯಾಹ್ನ ನಾವು ಬಂದಿದ್ದು, ನಿನ್ನೆ ಮಧ್ಯಾಹ್ನ ಬಂದಿದ್ದು ಡ್ಯೂಟಿ ಮುಗಿಸ್ಕೊಂಡು ಪೂಜೆ ಎಲ್ಲ. ನಿನ್ನೆ ಮಧ್ಯಾಹ್ನ ಬಂದಮೇಲೆ ನಿನ್ನೆ ಪೂರ್ತಿ ಕೆಲಸ ಮಾಡಿ, ನೈಟ್ ಕೆಲಸ ಮಾಡಿ, ಇವತ್ತು ಬೆಳಗ್ಗೆನೂ ಕೂಡ ಎಲ್ಲ ಕೆಲಸ ಮುಗಿದಿದೆ. ಇವಾಗ ನೈಟ್ ತಿರುಗಿ ಮತ್ತೆ ಇವತ್ತು ಚಾಲು ಇರುತ್ತೆ, ನಾಳೆ ಕೂಡ ಹಂಗೆ ಕಂಟಿನ್ಯೂ ಇರುತ್ತೆ. ರಜೆ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ನಮ್ಮ ಕೆಲಸ ಮುಗೀತದೆ. ಇವತ್ತು ಇವ್ರ ಮನೆಗೆ ಬಂದಾಗ ನಂಗೆ ತುಂಬ ಒಂದು ಖುಷಿ ಅನ್ಸಿದ್ದೇನೆಂದರೆ, ಎಲ್ಲೋ ಒಂದು ಕಡೆ ಕೆಲವ್ರು ಹೇಳ್ತಾರೆ, ನಮ್ಮ ಹತ್ರ ದುಡ್ಡಿದೆ ಅದಕ್ಕೆ ಶೋಕಿಗೋಸ್ಕರ ಕಟ್ಕೊಂಡಿದೀವಿ ಅಂತ. ಆದರೆ ಮಗನಿಗೋಸ್ಕರ ಯತ್ನ ಕಟ್ಟಿದೀವಿ ಅಂದಿರೋರು, ನಾನು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿರ್ತಕ್ಕಂಥ ನನ್ನ ಚಾನಲ್ ಮುಖಾಂತರ ಒಂದು ಎರಡನೇವರೋ ಮೂರನೇವರು, ಇಲ್ಲಪ್ಪ ನಮ್ಮ ಮಗನಿಗೋಸ್ಕರ ನಾನು ಕಟ್ಟಬೇಕು ಅಂತಾನೆ ಇದನ್ನ ಕಟ್ಟಿದ್ದೀನಿ ಅಂತ ಹೇಳಿರ್ತಕ್ಕಂಥ ಒಬ್ರು ತಂದೆ ಒಂದು ಮಗನ ಆಸೆಯನ್ನ ಪೂರೈಸ್ತಕ್ಕಂಥ ಕೆಲಸದಲ್ಲಿ ಈ ಥರ ತಂದೆ ಇದ್ದಿರು ಎಲ್ರಿಗೂ ಸಿಗಲ್ಲ. ಎಷ್ಟೋ ಜನ ಹೇಳ್ತಾರೆ, ಅಯ್ಯೋ ಸುಮ್ಮನೆ ದರಿನ ಹುಚ್ಚಿಡ್ಸ್ಕೊಬಿಟ್ಟವನಪ್ಪ, ಸುಮ್ಮನೆ ಲಕ್ಷಾಂತರ ರೂಪಾಯಿ ಹಾಳು ಮಾಡ್ತಿದ್ದಾನೆ ಅಂತ. ಅವ್ರ ತಂದೆ ಒಂದು ಮಾತೇನು ಹೇಳ್ತಾವ್ರೆ ಅಂದ್ರೆ, ನನ್ನ ಮಗ ದನಕ್ಕೋಸ್ಕರನೇ ಸ್ಕೂಲ್ ಬಿಟ್ಬಿಟ್ಟ, ಕಾಲೇಜ್ ಬಿಟ್ಬಿಟ್ಟ ಅಂತ ಹೇಳ್ತಾವ್ರೆ. ಅಂದ್ರೆ ಅವ್ರಿಗೆ ಎಷ್ಟು ಪ್ರೀತಿ ಇದೆ ಅಂದ್ರೆ ನಮ್ಮ ದನಗಳಲ್ಲಿ ಅದಕ್ಕೆ ಲೆಕ್ಕನೇ ಇಲ್ಲ. ಎರಡನೇದಾಗಿ ಇನ್ನೊಂದು, ಕೆಲವ್ರ ಮನೆಗಳಲ್ಲಿ ದುಡ್ಡಿದೆ ಅಂತ ಅಂದ್ಬಿಟ್ಟು ನಾವು ತಂದು ಕಟ್ಕೊಂಡು ಶೋಕಿ ಮಾಡ್ತಿದ್ದೀವಿ, ನಮ್ಮನೆ ದುಡ್ಡು ಅನ್ನೋ ಲೆಕ್ಕಾಚಾರದಲ್ಲಿ ಕೆಲವರು ನನ್ನ ಹತ್ರನೇ ವಿಡಿಯೋದಲ್ಲಿ ಮಾತಾಡೋರೆ, ನನ್ನ ಆತ್ಮೀಯ ಸ್ನೇಹಿತರುಗಳೇನೆ. ಅವಾಗ ಅನ್ಸಿದ್ದೇನಂದ್ರೆ, ಇವರು ಅಷ್ಟು ದೊಡ್ಡ ಬೆಲೆ ಕೊಟ್ಟು 4,30,000 ಜನವರಿಯಲ್ಲೇ ತಂದಿದ್ದಾರೆ ಅಂದ್ರೆ ಅದು ಕಡಿಮೆ ಆದಂತ ಒಂದು ಬೆಲೆ ಅಲ್ಲ. ಯಾಕೆಂದ್ರೆ ದೊಡ್ಡ ಮಟ್ಟದ ಬೆಲೆ ಅದು. ಯಾಕೆಂದ್ರೆ ಎಲ್ಲರಿಗೂ ಅದು ಅಷ್ಟು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂತ ಯಾರಿಗೂ ಅಂದ್ಕೊಳ್ಳಲ್ಲ, ಆದರೆ ಮಗನಿಗೋಸ್ಕರ ಅಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿದ್ದಾರೆ. ತುಂಬ ಒಂದು ಖುಷಿ ಆಯಿತು. ಅಂತಂದರೆ ನಾನು ಬರ್ಬೋದು, ಕೊಂಬಾಡ್ಬೋದು, ಕೊಡ್ಬೋದು, ಒಂದು ವಿಡಿಯೋ ಮಾಡ್ಬೋದು, ಅಥವಾ ದುಡ್ಡು ಇಸ್ಕೋಬೋದು. ಅಂದರೆ ವಿಡಿಯೋಗೆ ದುಡ್ಡು ಇಸ್ಕೊಳ್ಳಲ್ಲ, ಕೊಂಬಾಡೋದಕ್ಕೆ ದುಡ್ಡು ಇಸ್ಕೋಬೋದು, ಹೋಗ್ಬೋದು. ಆಮೇಲೆ ಜನ ಕನ್ಫ್ಯೂಸ್ ಮಾಡ್ಕೊಬಿಡಿ, ಅದಕ್ಕೂ ಒಂದು ಟ್ರೋಲ್ ಮಾಡ್ಬಿಡ್ತೀರಾ ಬೇಕಾದ್ರೆ, ಲೋಕೇಶ್ ಅಣ್ಣ ದುಡ್ಡು ಕೇಳಿದಾರಂತೆ ಅಂತ. ಸರಿನಾ? ಏನೋ ಕೊಂಬಾಡ್ಬೋದು, ದುಡ್ಡು ಇಸ್ಕೋಬೋದು, ಹೋಗ್ಬೋದು. ನನ್ನ ಪ್ರೀತಿಗೆ ನಾನು ಅವ್ರ ಮನೇಲಿ, ರೈತರ ಮನೇಲಿ ಒಂದು ವಿಡಿಯೋ ಮಾಡ್ಕೊತೀನಿ. ಯಾಕೆ ಅಂದರೆ ನಮ್ಮ ರೈತರು ಸಾಕಿದ್ದಾರೆ, ಅವರು ಯಾವುದೇ ಒಂದು ಕಲ್ಮಶ ಇರಲ್ಲ ಮನಸ್ಸಲ್ಲಿ, ತುಂಬು ಹೃದಯ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತೀನಿ. ಆದರೆ ನಾನು ಅಷ್ಟು ಚೆನ್ನಾಗಿ ಮಾಡಿದ್ದೀನಿ, ಕೊಂಬು ಚೆನ್ನಾಗಿದ್ದಾವೆ. ರೈತರ ಮನೆಯಲ್ಲಿ ನಮ್ಮ ರೈತರು ಏನು ದನ ಕರುಗಳನ್ನು ಸಾಕ್ತಾರೆ, ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ, ಅದನ್ನೆಲ್ಲವನ್ನ ತಿಳ್ಕೊಂಡು ಬಂದು ಕೊಂಬಾಡಿ ಪ್ರೀತಿಯಿಂದ ಹೋಗ್ತೀವಿ ವಿಡಿಯೋ ಮಾಡ್ಕೊಂಡು. ಇವತ್ತು ಖುಷಿ ಪಟ್ಟಿದ್ದೇನೆಂದರೆ, ನಾನು ಈ ಥರ ಕೊಂಬಾಡ್ಬಿಟ್ಟೆ ನನ್ನಿಂದ ಆಯಿತು ಅನ್ನೋದಲ್ಲ, ಆದರೆ ನನ್ನ ಹಿಂದೆಗಡೆ ಎಷ್ಟು ಪರಿಶ್ರಮ ಇದೆ, ಎಷ್ಟು ಜನದ ಬೆವರು ಅದರಲ್ಲಿ ಇದೆ ಅಂತ ಅನ್ನೋದಕ್ಕೆ ಆ ದನ ಹಿಡ್ಕೊಳ್ಳೋ ತವಿಂದ ಆಗ್ಬೋದು, ಹಗ್ಗ ಎಳೆಯೋತಕ್ಕಾಗ್ಬೋದು, ಪ್ರತಿಯೊಂದು ಕಟ್ಟಾಕ್ಬೇಕಾದ್ರೆ ಅವರು ಒಂದೊಂದು ಕೆಲಸನೂ ಕೂಡ ಜೊತೆಲಿರ್ತಕ್ಕಂಥ ದನಿನ ಓನರ್ ಕಡೆ ಅವ್ರು ಮಾಡ್ತಾರಲ್ಲ, ಅದು ಇಂಪಾರ್ಟೆಂಟ್. ಸುಮ್ಮನೆ ನಾನು ಬಂದೆ ಏನೋ ಚೆನ್ನಾಗಿ ಕೊಂಬಾಡ್ಬಿಟ್ಟಿದ್ದೀನಿ ಹೋಗ್ಬಿಟ್ಟಿದ್ದೀನಿ ಅನ್ನೋದಲ್ಲ, ನನ್ನಿಂದೆ ನನ್ನ ಕೆಲಸಕ್ಕಿಂತ ನನ್ನ ಪಾತ್ರಕ್ಕಿಂತ ಅತಿ ಹೆಚ್ಚಿನ ಒಂದು ಕಾರ್ಯ ನಿರ್ವಹಿಸ್ತಕ್ಕಂಥವ್ರು ಜೊತೆಲಿರ್ತಕ್ಕಂಥ ಸ್ನೇಹಿತರು. ಅದು ಅವ್ರು ಹಿಡ್ಕೊಳ್ಳೋ ರೀತಿ ಆಗ್ಬೋದು. ಯಾಕೆಂದ್ರೆ ಅವ್ರು ಯಾವ ಥರ ಹಿಡ್ಕೊಂತಾರೆ ದನನ, ಅದ್ರ ಮೇಲೆ ನಾನು ಕೊಂಬನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಅವರು ಯಾವ ಥರ ಹಿಡ್ಕೊಂಡಿರ್ತಾರೋ ಅದ್ರ ಮೇಲೆ ನಾನು ಏನು ಕೊಂಬು ಮಾಡಿರ್ತೀನೋ ಅವಾಗಲೇ ಚೆನ್ನಾಗಿ ಬರೋದು. ಅವ್ರುಗಳು ಕರೆಕ್ಟಾಗಿ ಹಿಡ್ಕೊಳಕ್ಕಾಗ್ಲಿಲ್ಲ ಅಂದರೆ ನಾನು ಯಾವುದೇ ಕಾರಣಕ್ಕೂ ಕೊಂಬಾಡೋಕ್ಕಾಗಲ್ಲ. ನನ್ನ ಎಲ್ಲ ನಾನು ಏನು ಚೆನ್ನಾಗಿ ಬಂದಿದೆ ಕೊಂಬು ಅಂತ ಜನ ಹೇಳ್ತಾರೋ ಅದ್ರ ಎಲ್ಲದರಿಂದ ಪ್ರತಿ ಒಂದೊಂದು ಜಾಗದಲ್ಲೂ ಕೊಂಬಾಡ್ತಕ್ಕಂಥ ಟೈಮಲ್ಲಿ ಅಲ್ಲಿನ ಜನ ನನಗೆ ಸಪೋರ್ಟ್ ಮಾಡಿರ್ತಲ್ಲ, ಆ ಕ್ರೆಡಿಟ್ಸ್ ಎಲ್ಲ ಅವ್ರಿಗೆ ಸಲ್ಲಬೇಕು ಫಸ್ಟು. ಯಾಕೆಂದರೆ ಅವರು ಚೆನ್ನಾಗಿ ಹಿಡ್ಕೊಂಡಿಲ್ಲ ಅಂದರೆ ಅಥವಾ ನಾನು ಹೇಳಿದ ಥರ ಅವರು ಸಪೋರ್ಟ್ ಮಾಡಿಲ್ಲ ಅಂದರೆ ಆವಾಗ ನನಗೆ ಯಾವುದೇ ಕೊಂಬು ಚೆನ್ನಾಗಿ ಬರೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೂಡ ನನಗೆ ಖುಷಿಯಾಗಿದ್ದು ಸುಮಾರು ಒಂದು 15ರಿಂದ 20 ಜನ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಕೊಂಬಾಡೋಕ್ಕೆ ಹೆಲ್ಪ್ ಮಾಡಿದ್ರು. ಇವತ್ತೊಂದು ಜೊತೆಗೆ ಕೊಂಬಾಡಿದ್ದೀವಿ, ಅಂದರೆ ಒಂದು ಜೊತೆಗೆಲ್ಲ ಇನ್ನೂ ಒಂದು 2-3 ಜೊತೆ ಮಾಡಿದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲದನ್ನು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನೋಡ್ತೀರಾ, ನೋಡಿದಾಗ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನನಗೂ ನನ್ನದೇ ಆದ ನೋವುಗಳಿರುತ್ತೆ, ರೈತರ ನೋವುಗಳಿರುತ್ತೆ, ಅದೆಲ್ಲವನ್ನು ಕೂಡ ನೀವು ತಿಳ್ಕೊಳ್ಳಿ. ಮುಂದೆ ಒಂದಿನ ನೀವು ತಿಳ್ಕೊಂಡಾಗ ನಿಮಗೂ ಅದು ಅನುಕೂಲ ಆಗಬೇಕು. ಅವ್ರೊಬ್ರು ಸಾಕ್ತಿದ್ದಾರೆ, ಯಾರೋ ಒಬ್ರಿಗಾಗುತ್ತೆ ಅಲ್ಲ, ಅದೆಲ್ರಿಗೂ ಕೂಡ ಅನ್ವಯ ಆಗುತ್ತೆ. ದಯವಿಟ್ಟು ನಾನು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಮನವಿ ಮಾಡ್ಕೊತೀನಿ, ವಿಡಿಯೋನ ಪೂರ್ತಿ ನೋಡಿ. ಆಮೇಲೆ ನೋಡೋರೆಲ್ರಿಗೂ ನಾನು ಕೇಳ್ತೀನಿ, ಸರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿ. ನೀವು ತುಂಬ ಜನಕ್ಕೆ ಹೇಳ್ತಾ ಇರ್ತೀನಿ, ಕಮೆಂಟ್ಸ್ ಮಾಡಿ, ನಿಮ್ಮ ಕಮೆಂಟ್ಸ್ ನಾನು ರೀಪ್ಲೈ ಕೊಡ್ತೀನಿ, ಶೇರ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಅದನ್ನು ಮಾಡಿ. ಆಗೊಂದು ವೇಳೆ ನನ್ನಿಂದ ಏನಾದರೂ ತಪ್ಪಾದಾಗ ದಯವಿಟ್ಟು ಬೆಳೆಸ್ತಿರ್ತಕ್ಕಂಥ ನಮ್ಮ ರೈತರು, ನಮ್ಮ ಜನ ನನ್ನನ್ನು ದಂಡಿಸೋ ಅಧಿಕಾರ ಕೂಡ ಅವ್ರಿಗೆ ಕೊಟ್ಟಿದ್ದೀನಿ. ಡಿಸ್ಪ್ಲೇ ಮೇಲೆ ನಾನು ನಂಬರ್ ಹಾಕಿರ್ತೀನಿ.
ಯಾರೋ ಒಬ್ರು ಯಾರ್ದೋ ಮಾತು ಕಟ್ಕೊಂಡು ಬ್ಯಾಡಾಗೆ ಕಮೆಂಟ್ಸ್ ಹಾಕೋದು ಅದೆಲ್ಲ ಬೇಡ. ಆ ಥರ ಕಮೆಂಟ್ಸ್ ಹಾಕ್ತೀನಿ, ಆ ಥರ ಮಾಡ್ತೀನಿ ನಂಗಿದ್ರೆ ಕೆಪಾಸಿಟಿ ಇರೋರಿದ್ರೆ ಫೇಸ್ ಟು ಫೇಸ್ ಬರ್ಬೋದು, ನಾನು ಫೇಸ್ ಮಾಡ್ತೀನಿ. ಏನಾದರೂ ನನ್ನ ಹತ್ರ ಆ ಥರ ಜಗಳ ಮಾಡ್ಕೊಂತೀನಿ, ಆ ಥರ ಇಲ್ಲ ನನ್ನ ಜೊತೆ ಗುದ್ದಾಡ್ತೀನಿ ಅನ್ನೋಗಿದ್ರೆ ಫೇಸ್ ಟು ಫೇಸ್ ಬನ್ನಿ. ಅದ್ರ ಮೇಲೆ ಡಿಸ್ಪ್ಲೇ ಮೇಲೆ ನಂಬರ್ ಇರುತ್ತಲ್ಲ, ಯಾಕೆ ನಿಮ್ಗೆ ಅಷ್ಟೊಂದು ಕೆಪಾಸಿಟಿ ಇಲ್ವಾ? ಅದ್ರ ಮೇಲೆ ಫೋನ್ ಮಾಡಿ ಮಾತಾಡಬೇಕು ಅನ್ನೋಷ್ಟು ತಾಕತ್ತು ಇಲ್ವಾ? ಹೋಗ್ಲಿ, ಯಾಕೆ ಕಮೆಂಟ್ಸ್ ಮಾಡ್ತೀರಾ ಬೇಡಾಗೆ? ಹೋಗ್ಲಿ, ಅದರಿಂದ ಏನಾರು ಸಮಸ್ಯೆ ಆಗಿದ್ರೆ ಹೇಳಿ, ಹ್ಞೂನಪ್ಪ ನಿಮ್ಮಿಂದ ಇಂಥ ಸಮಸ್ಯೆ ಆಗಿದೆ ಹೇಳ್ರಿ, ಹಾಕ್ರಿ ನಿಮ್ಮಿಂಥ ಸಮಸ್ಯೆ ಆಗಿದೆ ಅಂತ ಕಮೆಂಟ್ಸಲ್ಲೇ ಹಾಕಿ. ನೀವು ತಪ್ಪಾಗಿ ಕಮೆಂಟ್ಸ್ ಮಾಡಿದ್ರು ನಿಮ್ಗೆ ಉತ್ತರ ಕೊಡೋದು ನಾನಲ್ಲ, ನನ್ನನ್ನು ಬೆಳೆಸ್ತಿರ್ತಕ್ಕಂಥ ನಮ್ಮ ರೈತರು ಅನ್ನೋದನ್ನು ಮರ್ತ್ಕೊಳಕ್ಕೆ ಹೋಗ್ಬೇಡಿ. ಇವತ್ತೇ ಹೇಳಿರ್ತೀನಿ, ಇನ್ನು ಮುಂದೆ ಎಲ್ಲೇ ಆಗ್ಬೋದು, ಯಾರಿಗೆ ಆಗ್ಬೋದು, ಸಪೋರ್ಟ್ ಮಾಡೋಕ್ಕಾದ್ರೆ ಮಾಡಿ, ಇಲ್ಲಾಂದರೆ ಕಾಲು ಎಳೆಯೋ ಕೆಲಸ ಮಾಡಬೇಡಿ. ಇಲ್ಲ ಹಂಗೂ ಕಾಲು ಎಳಿತೀರಾ, ಬೇಕಾದ್ರೆ ನನ್ನನ್ನು ಡೈರೆಕ್ಟಾಗಿ ಬಂದು ಫೇಸ್ ಟು ಫೇಸಲ್ಲಿ ಹೇಳಿರಿ, ನಾನು ಉತ್ತರ ಕೊಡ್ತೀನಿ. ಇಲ್ಲ ನಿಮ್ಮ ಕೈಯಲ್ಲಾದರೆ ಸಪೋರ್ಟ್ ಮಾಡಿಕೊಂಡು ಬೆಳೆಸ್ರಿ ಬೇರೆಯವ್ರನ್ನ, ಇಲ್ಲ ಅಂದರೆ ತೆಪ್ಪಗಿದ್ದು ಬಿಡಿ, ಸರಿನಾ? ಯಾರೊಬ್ರು ರೈತರ ಮಕ್ಕಳು ಬೆಳೀತಿದ್ದಾರೆ ಅಂದರೆ ಅವ್ರಿಗೆ ನಮ್ಮ ಕೈಲಾಗಿದ್ದು ಸಪೋರ್ಟ್ ಮಾಡಬೇಕು, ಆ ಥರ, ಸರಿನಾ? ಇವತ್ತು ಬಂದು ನಾವು ಇಷ್ಟು ದೂರಕ್ಕೆ ಚಿಕ್ಕಬಳ್ಳಾಪುರದಿಂದ ಆಚೆ ಕಡೆಗೆ ಬಂದು ಶಿಡ್ಲಘಟ್ಟ ಆಚೆ ಕಡೆ ಒಂದು 35 ಕಿಲೋಮೀಟ್ರ್ 40 ಕಿಲೋಮೀಟ್ರ್ ಬಲ್ಲಿ ಒಂದು 15-20 ಕಿಲೋಮೀಟ್ರ್ ಸರೌಂಡಿಂಗು ಅಲ್ಲಿವರೆಗೂ ಬಂದು ನಾವು ಇವತ್ತು ಕೊಂಬಾಡಿದ್ದೀವಿ ಅಂದರೆ ನಮಗೆ ನಮ್ಮದೇ ಆದ ಕಷ್ಟಗಳಿರುತ್ತೆ. ಅದೆಲ್ಲದ್ರ ಜೊತೆಗೆ ನಮಗೆ ಖುಷಿ ಕೊಡೋದು ಏನರಲ್ಲಿ ಅಂದರೆ ನಮ್ಮ ನಾಟಿ ದನಿನಲ್ಲಿ. ಇವಕ್ಕೋಸ್ಕರ, ಈ ಬಸವಣ್ಣ ದೇವ್ರಿಗೋಸ್ಕರ ಬಂದಿರೋದು. ಸುಮ್ಮನೆ ಏನಕ್ಕೋ ಬಂದೋ ಉಂಡೋ ತಿಂದೋ ಓದೋ ಅನ್ನೋದಕ್ಕೋಸ್ಕರ ಬರಲ್ಲ. ಫ್ರೀ ಟೈಮಲ್ಲಿ ನಾನು ಆಫೀಸಲ್ಲಿ ಕೆಲಸ ಮುಗಿಸಿ ಇಲ್ಲಿ ಬಂದು ಕೆಲಸ ಮಾಡ್ತೀನಿ ಅಂದರೆ ಅದು ನಮ್ಮ ದನಗಳಿಗೋಸ್ಕರ. ತುಂಬ ಜನಕ್ಕೆ ಹೊಟ್ಟೆ ಉರಿ ಇದ್ದರೆ ದಯವಿಟ್ಟು ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ವೇಳೆ ಯಾರಿಗಾದರೂ ನನ್ನ ವಿಡಿಯೋದಲ್ಲಿ ನಿಮ್ಗೇನಾದ್ರು ತಪ್ಪು ಮಾಹಿತಿ ಇದ್ದರೆ ದಯವಿಟ್ಟು ತಿಳಿಸಿ. ಒಂದು ವೇಳೆ ನಾನೇನಾದರೂ ತಪ್ಪು ಮಾತಾಡಿದರೆ ಅದನ್ನು ಕೂಡ ನಿಮಗೆ ಅಧಿಕಾರ ಇದೆ, ತಿಳಿಸಿ. ಇವತ್ತು ಆತ್ಮೀಯ ಸ್ನೇಹಿತರು ಬಂದು ಭೇಟಿ ಮಾಡಿದ್ವಿ. ಅಣ್ಣ, ನನ್ನನ್ನು ನೀವು ಕರೆಸ್ಕೊಂಡ್ರಿ, ನನ್ನ ಬಗ್ಗೆ ನಿಮ್ಗೆ ಹೆಂಗೆ ಗೊತ್ತಿತ್ತು?
YouTube channel
YouTube channel ಅಂದರೆ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬರಾ?
subscriber.
Actually ನನಗೆ ಗೊತ್ತಿರಲಿಲ್ಲ. ಆನಂದಣ್ಣ ಕರ್ಕೊಂಬಂದಾಗ ನೀವು ಇಲ್ಲಿ ಸಬ್ಸ್ಕ್ರೈಬರು ಅಂತ ಹೇಳಿದಾಗಲೇ ನಂಗೆ ಖುಷಿ ಆಯಿತು. ತುಂಬ ಒಂದು ಖುಷಿ. ನೀವು ದನ ಸಾಕಿರೋದಕ್ಕೆ ನಂಗೆ ತುಂಬ ಒಂದು, ಅದರಲ್ಲೂ ಎಷ್ಟು ಖುಷಿ ಆಗ್ತಿದೆ ಅಂದರೆ, ನಮ್ಮ ರೈತರ ಮಕ್ಕಳು ಈ ಥರನೂ ಸಾಕ್ಬೋದು ಅನ್ನೋದನ್ನ ನೀವು ಸಾಧನೆ ಮಾಡಿ ತೋರಿಸಿದ್ರ ನಿಜಕ್ಕೂ. ಆಗ ಒಂದು ವೇಳೆ ನಿಮ್ಮ ಹತ್ರ ದನ ಏನಾರು ಮಾರದೇ ಇದ್ರೆ ದಯವಿಟ್ಟು ನಮ್ಮ ಸಂಕ್ರಾಂತಿಗೆ ನಮ್ಮ ಐನಗುಡಿ ಜಾತ್ರೆಗೆ ಬನ್ನಿ. ನಾನು ನಿಮ್ಮನ್ನು welcome ಮಾಡ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮು ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು. ಯಾವುದೇ ಒಂದು ರೈತರು ಮನೆ ಕೆಲವರು ನನ್ನ ಹೋದಾಗ್ಲೂ ನಾನು ಬನ್ನಿ ಅಂತ ಕರೆದಿರ್ಲಿಲ್ಲ. ಇದೇ ಫಸ್ಟ್ ಟೈಮು ನಿಮ್ಮನ್ನು ನಾನು ಇನ್ವೈಟ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ಅಲ್ಲಿವರೆಗೂ ಇದ್ದರೆ, ನಿಮ್ಮನೆ ಒಲ್ಲೂರು ನುಣ್ಣದಲ್ಲಿ ಇದ್ದರೆ ನಮ್ಮ ಸಂಕ್ರಾಂತಿ ಜಾತ್ರೆಗೆ ದಯವಿಟ್ಟು ಹಾಕೊಂಡ್ಬನ್ನಿ. ನಮ್ಮ ಒಂದು ಜಾತ್ರೆನ ಮಾಡ್ಕೊಂಡು ಹೋಗೋರಿ, ತುಂಬ ಒಂದು ಖುಷಿ ಆಗುತ್ತೆ, ಸರಿನಾ ಯಜಮಾನ್ರೆ?
ಅಣ್ಣ ಆಯ್ತು
ತುಂಬ ಧನ್ಯವಾದ. ಮಗನಿಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ಅವನು ಕೂಡ ಒಂದಿನ ಹೆಸರು ಮಾಡ್ತಾನೆ, ಈಗ ಮಾಡಿರೋ ಹೆಸರು ಸಾಕು, ಇದೊಂದೇ ಜೊತೆನೆ ಅವನಿಗೆ ಹೆಸರು ಸಂಪಾದನೆ ಮಾಡಿಕೊಡುತ್ತೆ, ಸರಿನಾ? ತುಂಬ ಒಂದು ಖುಷಿ ಆಗ್ತದೆ, ಸರಿನಾ?
ಆಯ್ತು.
ಬರೋದಪ್ಪ ಎಲ್ರಿಗೂ. ಒಳಗೆ ಬಿಡ್ತೀರಾ, ಆಚೆ ಬಿಡ್ತೀರಾ?
ಅಲ್ಲೇ ಕಟ್ಟಾಕೋದು ಒಳಗಡೆ.
ಹಂಗೆ ಇರಿ.
ಆ ಕಡೆ. ಹೇ ಹೇ.
ಹಾಂ, ಬಿಡು, ಒಳಗೆ ಬಿಡು.
ಅಣ್ಣ, ಒಂದೊಂದು ಬಿಡಬೇಕು ಇಲ್ಲಿಕ.
ಅಲ್ಲ, ಬಿಡು.
ಏಯ್, ಹಂಗೆ.
ಇಲ್ಲ ಇಲ್ಲ, ಹೋಗ್ಲಿ. ಬೈ ಕಡೆ, ಬೈ ಕಡೆ, bye. Okay, thank you.